ನಮಸ್ಕಾರ. ಇವತ್ತು ನಾವು ಅಂದ್ರೆ ಜುಲೈ 27-28, 2025ರ ಆಸುಪಾಸಿನಲ್ಲಿ ಭಾರತ ಮತ್ತು ಜಗತ್ತಿನಲ್ಲಿ ನಡೆದ ಕೆಲವು ಮುಖ್ಯ ಘಟನೆಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಹಲವಾರು ಸುದ್ದಿ ಮೂಲಗಳಿಂದ ಬಂದಿರೋ ಈ ಮಾಹಿತಿಯನ್ನ ಇಟ್ಕೊಂಡು ಈ ಘಟನೆಗಳ ಮಹತ್ವ ಏನು, ಅದರ ಪರಿಣಾಮ ಏನಾಗ್ಬಹುದು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಸರಿ, ಮೊದಲಿಗೆ ಒಂದು ಸ್ವಲ್ಪ ಆತಂಕಕಾರಿ ಸುದ್ದಿ ಇದೆ ಹರಿದ್ವಾರದಿಂದ. ಮಾನ್ಸಾದೇವಿ ದೇವಸ್ಥಾನದ ಹತ್ತಿರ ಜನ ಜಾಸ್ತಿ ಇದ್ದಾಗ ಹೈ ವೋಲ್ಟೇಜ್ ಕರೆಂಟ್ ವೈರ್ ಕಟ್ಟಾಗಿ ಬಿದ್ದಿದೆ. ಇದರಿಂದ ಕನಿಷ್ಠ 6 ಜನ ಸತ್ತಿದ್ದಾರೆ ಅಂತ ವರದಿ. ತುಂಬಾ ಜನರಿಗೆ ಗಾಯಗಳಾಗಿವೆ. ನಿಜಕ್ಕೂ ಒಂದು ದೊಡ್ಡ ದುರಂತ ಇದು.
ಹೌದು, ಕೇಳಿ ತುಂಬಾ ಬೇಸರವಾಯಿತು. ಇದು ನಿಜಕ್ಕೂ ವಿಷಾದನೀಯ. ಆದ್ರೆ ನೋಡಿ, ಇದೇ ಸಮಯದಲ್ಲಿ ದೇಶದ ಬೇರೆ ಭಾಗಗಳಲ್ಲಿ ಜೀವನದ ಬೇರೆ ಬೇರೆ ಬಣ್ಣಗಳೂ ಕಾಣಿಸ್ತಾ ಇತ್ತು.
ಹೌದು.
ಉತ್ತರ ಭಾರತದಲ್ಲಿ ಹರಿಯಾಲಿ ತೀಜ್ ಹಬ್ಬ ತುಂಬಾ ಸಂಭ್ರಮದಿಂದ ಆಚರಿಸಿದ್ರು. ಜೈಪುರದಲ್ಲಿ ಆ ತೀಜ್ ಯಾತ್ರೆ ಅಂತೂ ಬಹಳ ಜೋರಾಗಿತ್ತು.
ಓ ಹೌದಾ?
ಅಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿದ್ದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ 10ನೇ ಪುಣ್ಯತಿಥಿ ಕೂಡ ಇತ್ತು. ದೇಶ ಗೌರವದಿಂದ ನೆನಪಿಸ್ಕೊಂಡಿತು. ಒಂದೇ ಸಮಯದಲ್ಲಿ ಇಷ್ಟೊಂದು ವಿಭಿನ್ನ ಸಂಗತಿಗಳು.
ನಿಜ. ಈಗ ರಕ್ಷಣಾ ವಲಯಕ್ಕೆ ಬರೋಣ. ಕಾಶ್ಮೀರ ಸಂಘರ್ಷದ ಬಗ್ಗೆ ರಕ್ಷಣಾ ಸಚಿವರು ಸಂಸತ್ತಿನಲ್ಲಿ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಜೊತೆಗಿನ ಹೋರಾಟ ನಿಲ್ಲಿಸಿದ್ದು ಅಮೆರಿಕಾದ ಒತ್ತಡದಿಂದ ಅಲ್ಲ ಅಂತ ಹೇಳಿದ್ದಾರೆ.
ಹೌದು, ಇದೊಂದು ಮುಖ್ಯವಾದ ಹೇಳಿಕೆ. ಅಂದ್ರೆ ಭಾರತ ತನ್ನ ನಿರ್ಧಾರಗಳನ್ನ ತಾನೇ ತಗೊಳ್ಳತ್ತೆ, ಬೇರೆ ದೇಶಗಳ ಒತ್ತಡಕ್ಕೆ ಮಣಿಯಲ್ಲ ಅನ್ನೋ ಸಂದೇಶವನ್ನ ಇದು ಸ್ಪಷ್ಟವಾಗಿ ಕೊಡುತ್ತೆ.
ಸರಿ.
ಇದೇ ಸಮಯದಲ್ಲಿ ಕಾಶ್ಮೀರದಲ್ಲಿ ಭದ್ರತಾ ಪಡೆಗಳು ಮೂವರು ಉಗ್ರರನ್ನು ಕೊಂದಿರೋ ವರದಿಯೂ ಬಂದಿದೆ. ಅಲ್ಲಿನ ಪರಿಸ್ಥಿತಿ ಇನ್ನೂ ಸೂಕ್ಷ್ಮವಾಗಿದೆ ಅನ್ನೋದನ್ನ ಇದು ತೋರಿಸುತ್ತೆ.
ಆರ್ಥಿಕತೆಯ ವಿಷಯಕ್ಕೆ ಬಂದ್ರೆ ಇಲ್ಲಿ ಸ್ವಲ್ಪ ಮಿಶ್ರವಾದ ಚಿತ್ರಣ ಕಾಣಿಸ್ತಿದೆ ಅಲ್ವಾ?
ಹೌದು.
ಒಂದ್ ಕಡೆ ಗ್ಲೋಬಲ್ ಎಕಾನಮಿ ಸ್ಲೋಡೌನ್ ಆಗ್ತಿರೋದು, ಆಮೇಲೆ ಅಮೆರಿಕಾದ ಸುಂಕ ನೀತಿಗಳು, ಇದರಿಂದ ಭಾರತದ ರಫ್ತು ಸ್ವಲ್ಪ ಕಡಿಮೆ ಆಗಿದೆ ಅಂತ ಸುದ್ದಿ. ಜೂನ್ನಲ್ಲಿ 35.14 ಬಿಲಿಯನ್ಗೆ ಇಳಿದಿದೆ. ಇದು ಚಿಂತೆ ಮಾಡಬೇಕಾದ ವಿಷಯನಾ?
ಖಂಡಿತ. ರಫ್ತು ಕಡಿಮೆ ಆಗೋದು ಅಂದ್ರೆ ಸ್ವಲ್ಪ ಚಿಂತೆಯ ವಿಷಯವೇ. ಯಾಕಂದ್ರೆ ಜಾಗತಿಕ ಮಾರುಕಟ್ಟೆ ಮೇಲೆ ಅವಲಂಬಿತವಾಗಿರುವ ಸೆಕ್ಟರ್ಗಳಿಗೆ ಇದು ಹೊಡೆತ ಕೊಡುತ್ತೆ. ಆದ್ರೆ ಇನ್ನೊಂದು ಕಡೆ ಒಂದು ಒಳ್ಳೆ ಸುದ್ದಿ ಇದೆ. ದೇಶದ ಒಳಗೆ ಚಿಲ್ಲರೆ ಹಣದುಬ್ಬರ ಇದೆಯಲ್ಲ, ಅದು ಸುಮಾರು 2.1%ಗೆ ಇಳಿದಿದೆ. ಇದು 6 ವರ್ಷಗಳಲ್ಲೇ ಅತಿ ಕಡಿಮೆ ಮಟ್ಟ.
ಓ ವಾವ್.
ಹೌದು, ಇದು ಸಾಮಾನ್ಯ ಜನರಿಗೆ ಸ್ವಲ್ಪ ನೆಮ್ಮದಿ ಕೊಡೋ ವಿಷಯ. ಜೀವನದ ಖರ್ಚು ಸ್ವಲ್ಪ ಕಡಿಮೆ ಆಗುತ್ತಲ್ವಾ? ಈ ಎರಡೂ ಟ್ರೆಂಡ್ಸ್, ಅಂದ್ರೆ ರಫ್ತು ಇಳಿಕೆ ಮತ್ತು ಹಣದುಬ್ಬರ ಇಳಿಕೆ, ಒಟ್ಟಿಗೆ ಆರ್ಥಿಕತೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಕಾದ್ ನೋಡ್ಬೇಕು.
ಸರಿ. ಇದರ ಜೊತೆಗೆ ಇನ್ನೊಂದು ಆರ್ಥಿಕ ಬೆಳವಣಿಗೆ ಇದೆ. ಭಾರತ ಯುಕೆ ನಡುವೆ ಒಂದು ಒಪ್ಪಂದದ ಬಗ್ಗೆ, ಸೀಟಾ ಅಂತ. ಅದರ ಬಗ್ಗೆ ಜನರಿಗೆ ತಿಳುವಳಿಕೆ ಮೂಡಿಸೋಕೆ ಸರ್ಕಾರ ಸುಮಾರು 1000 ಕಾರ್ಯಕ್ರಮಗಳನ್ನ ಮಾಡ್ತಿದೆಯಂತೆ. ಏನಿದು ಸೀಟಾ, ಸ್ವಲ್ಪ ಹೇಳ್ತೀರಾ?
ಸೀಟಾ ಅಂದ್ರೆ Comprehensive Economic and Trade Agreement.
ಇದು ಭಾರತ ಮತ್ತು ಯುಕೆ ನಡುವೆ ವ್ಯಾಪಾರ, ಅಂದ್ರೆ ಸರಕು, ಸೇವೆಗಳು, ಹೂಡಿಕೆ ಎಲ್ಲವನ್ನೂ ಇನ್ನಷ್ಟು ಸುಲಭ ಮಾಡುವ ಒಪ್ಪಂದ. ಇದು ಎರಡೂ ದೇಶಗಳ ಆರ್ಥಿಕತೆಗೆ ಒಳ್ಳೇದು ಮಾಡುತ್ತೆ ಅನ್ನೋ ನಿರೀಕ್ಷೆ ಇದೆ. ಇದೇ ಥರ ರೈಲ್ವೆ ಮಿನಿಸ್ಟರ್ ಒಂದ್ ವಿಷಯ ಹೇಳಿದ್ದಾರೆ ನೋಡಿ.
ಏನು?
Make in India, make for the world ಅಡಿಯಲ್ಲಿ ಭಾರತ ಈಗ ರೈಲ್ವೆ ಉಪಕರಣಗಳನ್ನ ದೊಡ್ಡ ಪ್ರಮಾಣದಲ್ಲಿ ರಫ್ತು ಮಾಡ್ತಿದೆಯಂತೆ. ಆಸ್ಟ್ರೇಲಿಯಾ, ಯುಕೆ, ಫ್ರಾನ್ಸ್ ಈ ದೇಶಗಳಿಗೂ ನಮ್ಮ ಉಪಕರಣಗಳು ಹೋಗ್ತಿವೆ.
ವಾಹ್, ಇದು ನಿಜಕ್ಕೂ ಒಳ್ಳೆ ಸುದ್ದಿ. ಆದ್ರೆ ಇಷ್ಟೆಲ್ಲ ಪ್ರಗತಿ ನಡುವೆ ಬಿಹಾರದಿಂದ ಒಂದು ಆತಂಕಕಾರಿ ಸುದ್ದಿ ಬಂದಿದೆ. ಪ್ರವಾಹ ಬಂದಿರೋ ಕಡೆ, ಸೀತಾಮರ್ಹಿ, ಅರಾರಿಯಾ ಪ್ರದೇಶಗಳಲ್ಲಿ ಮಾನವ ಕಳ್ಳಸಾಗಣೆ ಜಾಸ್ತಿ ಆಗ್ತಿದೆಯಂತೆ.
ಇದು ತುಂಬಾ ಗಂಭೀರವಾದ ಸಮಸ್ಯೆ. ಪ್ರವಾಹದಿಂದ ಕಷ್ಟದಲ್ಲಿರೋ ಜನರ ಅಸಹಾಯಕತೆಯನ್ನ ದುರುಪಯೋಗ ಪಡಿಸ್ಕೊಂಡು ಮಕ್ಕಳನ್ನ ಬಲವಂತವಾಗಿ ದುಡಿಸ್ಕೊಳ್ಳೋಕೆ, ಮಹಿಳೆಯರನ್ನ ಸುಳ್ಳು ಭರವಸೆ ಕೊಟ್ಟು ಕರ್ಕೊಂಡು ಹೋಗೋದು, ಇದು ನಡೀತಿದೆ ಅಂತ ವರದಿಯಾಗಿದೆ.
ಅಯ್ಯೋ.
ಇದಕ್ಕೆ ಸರ್ಕಾರ ತಕ್ಷಣ ಗಮನ ಕೊಡಬೇಕು, ಕಠಿಣ ಕ್ರಮ ತಗೋಬೇಕು.
ಖಂಡಿತ. ಈಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗೋಣ. ಬ್ರೆಜಿಲ್ನಲ್ಲಿ 17ನೇ ಬ್ರಿಕ್ಸ್ ಶೃಂಗಸಭೆ ನಡೆತು ಅಲ್ವಾ? ಏನಿದು ಬ್ರಿಕ್ಸ್? ಅಲ್ಲಿ ಮುಖ್ಯವಾಗಿ ಏನ್ ಚರ್ಚೆ ಆಯಿತು?
ಈ ಸಲದ ಮೀಟಿಂಗ್ನಲ್ಲಿ ಗ್ಲೋಬಲ್ ಹೆಲ್ತ್, ವ್ಯಾಪಾರ, ಆಮೇಲೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಆಡಳಿತ, ಸುಸ್ಥಿರ ಅಭಿವೃದ್ಧಿ, ಈ ಎಲ್ಲಾ ವಿಷಯಗಳ ಬಗ್ಗೆ ಮಾತುಕತೆಯಾಗಿದೆ. ಒಂದು ಮುಖ್ಯವಾದ ಬೆಳವಣಿಗೆ ಅಂದ್ರೆ 2026ಕ್ಕೆ ಭಾರತವನ್ನ ಬ್ರಿಕ್ಸ್ನ ಅಧ್ಯಕ್ಷ ರಾಷ್ಟ್ರವಾಗಿ ನೇಮಿಸಿದ್ದಾರೆ. ಇದು ಗ್ಲೋಬಲ್ ಸ್ಟೇಜ್ನಲ್ಲಿ ಭಾರತಕ್ಕೆ ಇನ್ನಷ್ಟು ಪ್ರಾಮುಖ್ಯತೆ ಕೊಡುತ್ತೆ.
ಇದು ಒಳ್ಳೆ ಅವಕಾಶ. ಇನ್ನೊಂದು ಅಂತಾರಾಷ್ಟ್ರೀಯ ವಿಷಯ. ಜೆಕ್ ಅಧ್ಯಕ್ಷರು ದಲೈಲಾಮಾ ಅವರನ್ನ ಭೇಟಿ ಮಾಡಿದ್ದಕ್ಕೆ ಚೀನಾ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತಪಡಿಸಿದೆ. ಯಾಕೆ?
ನೋಡಿ, ಚೀನಾದ ಒಂದು ಚೀನಾ ನೀತಿ ಪ್ರಕಾರ ಟಿಬೆಟ್ ಚೀನಾದ ಭಾಗ. ದಲೈಲಾಮಾ ಅವರನ್ನ ಅವರು ಪ್ರತ್ಯೇಕತಾವಾದಿ ಅಂತ ನೋಡ್ತಾರೆ. ಹಾಗಾಗಿ ಬೇರೆ ದೇಶದ ನಾಯಕರು ದಲೈಲಾಮಾ ಅವರನ್ನ ಭೇಟಿ ಮಾಡಿದ್ರೆ ಅದು ತಮ್ಮ ದೇಶದ ಸಾರ್ವಭೌಮತ್ವಕ್ಕೆ ಧಕ್ಕೆ ಅಂತ ಚೀನಾ ಭಾವಿಸುತ್ತೆ.
ಅರ್ಥ ಆಯ್ತು.
ಇದೇ ಸಂದರ್ಭದಲ್ಲಿ the guardian ಪತ್ರಿಕೆಯಲ್ಲಿ ಒಂದು ಲೇಖನ ಬಂದಿತ್ತು. ಅದರಲ್ಲಿ ಹೇಳಿರೋದು, ಜಾಗತಿಕವಾಗಿ ನೈತಿಕ ಒಪ್ಪಂದಗಳೆಲ್ಲ ಇರುತ್ತೆ, ಆದರೆ ಅವುಗಳನ್ನ ಜಾರಿ ಮಾಡೋಕೆ ಕಾನೂನಿಲ್ಲ ಅಂದ್ರೆ ಅದೆಲ್ಲ ಬರೀ ಮಾತಾಗೆ ಉಳಿಯುತ್ತೆ ಅಂತ. ಇದು ಇಂಥ ಸೂಕ್ಷ್ಮ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಸರಿ ಸರಿ. ಈಗ ಕೊನೆಯದಾಗಿ ಕ್ರೀಡೆ ಕಡೆಗೆ ಬರೋಣ. ಭಾರತ ಇಂಗ್ಲೆಂಡ್ ನಾಲ್ಕನೇ ಟೆಸ್ಟ್ ಮ್ಯಾಚ್ ಏನಾಯ್ತು?
ಆ ಟೆಸ್ಟ್ ಡ್ರಾ ಆಯ್ತು. ಭಾರತಕ್ಕೆ ಇದು ತುಂಬಾ ಮುಖ್ಯವಾಗಿತ್ತು, ಸೀರೀನಿಯನ್ನ ಜೀವಂತವಾಗಿಡೋಕೆ. ಶುಭಮನ್ ಗಿಲ್, ಕೆಎಲ್ ರಾಹುಲ್, ಜಡೇಜಾ, ವಾಷಿಂಗ್ಟನ್ ಸುಂದರ್ ನಾಲ್ಕು ಜನ ಸೆಂಚುರಿ ಹೊಡೆದ್ರು.
ಅದ್ಭುತ.
ಹೌದು, ಇದರಿಂದ ಮ್ಯಾಚ್ ಡ್ರಾ ಆಯ್ತು. ಸರಣಿ ಇನ್ನೂ ಮುಗ್ದಿಲ್ಲ, ಆದ್ರೆ ಭಾರತ ಸದ್ಯಕ್ಕೆ 2-1 ಹಿಂದೆ ಇದೆ.
ಓಕೆ.
ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಬೇರೇನಾದ್ರೂ ವಿಶೇಷ?
ಖಂಡಿತ. ಮಹಿಳಾ ಫುಟ್ಬಾಲ್ನಲ್ಲಿ ಇಂಗ್ಲೆಂಡ್ ಟೀಮ್ ಸ್ಪೇನ್ ತಂಡವನ್ನ ಪೆನಾಲ್ಟಿಯಲ್ಲಿ ಸೋಲಿಸಿ UEFA Women's Euro 2025 ಟೈಟಲ್ನ ಉಳಿಸ್ಕೊಂಡಿದೆ. ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಸುದ್ದಿ ಡಾರ್ಟ್ಸ್ನಿಂದ. ಲೂಕ್ ಲಿಟ್ಲರ್ ಅಂತ ಕೇವಲ 18 ವರ್ಷದ ಹುಡುಗ ವರ್ಲ್ಡ್ ಮ್ಯಾಚ್ ಪ್ಲೇ ಗೆದ್ದು ಪಿಡಿಸಿ ಟ್ರಿಪಲ್ ಕ್ರೌನ್ ಪೂರ್ತಿ ಮಾಡಿದ ಅತಿ ಕಿರಿಯ ಆಟಗಾರನಾಗಿದ್ದಾನೆ.
ಹೌದಾ? 18 ವರ್ಷಕ್ಕೆ? ಗ್ರೇಟ್. ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ಕೆಲವು ದಿನಗಳು ಬಹಳಷ್ಟು ಘಟನೆಗಳಿಂದ ತುಂಬಿದ್ದುವು.
ಹೌದು, ಖಂಡಿತ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಭಾರತಕ್ಕೆ ಆರ್ಥಿಕವಾಗಿ ಸವಾಲುಗಳು, ಅವಕಾಶಗಳು ಎರಡೂ ಇವೆ. ರಫ್ತು ಕಮ್ಮಿಯಾಗಿರೋದು ಸವಾಲಾದ್ರೆ, ಹಣದುಬ್ಬರ ನಿಯಂತ್ರಣೆ, ಯುಕೆ ಜೊತೆ ಒಪ್ಪಂದ, ರೈಲ್ವೆ ರಫ್ತು ಇವೆಲ್ಲ ಅವಕಾಶಗಳು. ದೇಶದೊಳಗೆ ಹರಿದ್ವಾರದ ದುರಂತ, ಬಿಹಾರದ ಸಮಸ್ಯೆಗಳಂತಹ ಕಳವಳಕಾರಿ ವಿಷಯಗಳೂ ಇವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬ್ರಿಕ್ಸ್ ಅಧ್ಯಕ್ಷತೆ ಒಂದು ಪ್ಲಸ್ ಪಾಯಿಂಟ್. ಕ್ರೀಡೆಯಲ್ಲೂ ಅಷ್ಟೇ, ಹೋರಾಟ, ಸಾಧನೆ ಎರಡೂ ಕಂಡಿದೆ.
ನಿಜ. ಈ ಎಲ್ಲಾ ಬೇರೆ ಬೇರೆ ಘಟನೆಗಳನ್ನ ಒಟ್ಟಿಗೆ ನೋಡಿದಾಗ ಒಂದು ಯೋಚನೆ ಬರುತ್ತೆ. ಅಂದ್ರೆ ಒಂದು ದೇಶ ತನ್ನ ಸಾಧನೆಗಳನ್ನ, ಬೆಳವಣಿಗೆಯನ್ನ ಸಂಭ್ರಮಿಸ್ತಾ ಇರುವಾಗಲೇ, ಅದೇ ಸಮಯದಲ್ಲಿ ದೇಶದೊಳಗಿನ ಗಂಭೀರ ಸಮಸ್ಯೆಗಳು, ದುರಂತಗಳು, ಆರ್ಥಿಕ ತೊಂದರೆಗಳು ಇವನ್ನೆಲ್ಲ ಹೇಗೆ ನಿಭಾಯಿಸುತ್ತೆ?
ಹೌದು, ಆ ಸಮತೋಲನ.
ಅದೇ. ಆ ಸಮತೋಲನವನ್ನ ಸಾಧಿಸೋದೇ ಬಹುಶಃ ಅತಿದೊಡ್ಡ ಸವಾಲು ಅನ್ಸುತ್ತೆ. ಇದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕು.